Hello friends, welcome to my channel. ಇವತ್ತಿನ ವಿಡಿಯೋದಲ್ಲಿ ನಾನು ತುಪ್ಪ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ತುಂಬ ಮರಳು ಮರಳಾಗಿ ತುಂಬ ಈಸಿಯಾಗಿ ಮಾಡ್ಬೋದು, ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲೇ ಮಾಡ್ಬೋದು. ನೋಡಿ, ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳೇನೆಂದರೆ ಮೆಣಸು, ಮೆಂತ್ಯ, ಏಲಕ್ಕಿ, ಅರಿಶಿನ, ಉಪ್ಪು, ಲವಂಗ, ವೀಳ್ಯದೆಲೆ ಮತ್ತು ಬೆಳ್ಳುಳ್ಳಿ. ಇಷ್ಟು ತೊಗೊಂಡಿದ್ದೀನಿ ನಾನು. ಇದು ಆಲ್ಮೋಸ್ಟ್ 1 kg ಆಗೋ ಬೆಣ್ಣೆಗೆ, 1 kg ಬೆಣ್ಣೆಗೆ. ಮತ್ತು ಮೊದಲಿಗೆ ಮೆಂತ್ಯನ ನಾವು ಹುರ್ಕೋಬೇಕಾಗತ್ತೆ. ತುಂಬ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮೆಂತ್ಯ ಹುರ್ಕೋಬೇಕು. ಮೆಂತ್ಯನ ಸ್ವಲ್ಪ ಹುರ್ಕೊಳ್ಳೋಣ. ಹೈ ಫ್ಲೇಮಲ್ಲಿ ಇಟ್ಕೊಬಿಟ್ರೆ ಸೀದೋಗ್ಬಿಡುತ್ತೆ. ಮತ್ತು ಇಂಗ್ರೀಡಿಯೆಂಟ್ಸ್ ಏನೇನಿತ್ತು ಅದನ್ನೆಲ್ಲ ಕಲ್ಲಿನಲ್ಲಿ ಗೆಜ್ಕೋತಾ ಇದ್ದೀನಿ ನಾನು. ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ಥರ ಸಣ್ಣದಾಗಿ ಗೆಜ್ಕೊಳ್ಳೋಣ. ಈ ಥರ ಗೆಜ್ಕೊಂಡು ಪಕ್ಕಕ್ಕಿಡೋಣ. ಮತ್ತು ಈಗ ಬೆಣ್ಣೆ ಇದೆಯಲ್ಲ, ಇದು ಆಲ್ಮೋಸ್ಟ್ 1 kg ಬೆಣ್ಣೆ ಇದೆ. ಇದನ್ನು ಬಾಣಲೆಗೆ ಹಾಕ್ತಾಯಿದ್ದೀನಿ ಕಾದ ಮೇಲೆ. ನೋಡಿ, ಅದೆಲ್ಲ ಕರ್ಗೋಗ್ಬೇಕು. ಕರ್ಗದ ಮೇಲೆ ಏನು ಗೆಜ್ಕೊಂಡಿರ್ತೀವಿ ಆ ಇಂಗ್ರೀಡಿಯೆಂಟ್ಸ್ನ ಹಾಕೋಣ. ನೋಡಿ, ಲೋ ಫ್ಲೇಮಲ್ಲಿ ಇಟ್ಕೊಂಡು ಹಾಕೋಣ. ಮತ್ತು ಅರಿಶಿನನೂ ಹಾಕೋಣ. ಚೆನ್ನಾಗಿ ಕುದಿಬೇಕು. ಈಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಚೆನ್ನಾಗಿ ಕುದಿಸ್ಬೇಕು. ಎಲ್ಲನೂ ಹಾಕಿ ಕುದಿಸ್ಬೇಕಾಗತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಈ ಥರ ನೋಡಿ, ಚೆನ್ನಾಗಿ ಕುದೀತಾ ಇದೆ, ಗಮ್ ಅಂತ ಇದೆ. ಇದರಲ್ಲಿ ಹಾಕಿರೋ ಇಂಗ್ರೀಡಿಯೆಂಟ್ಸ್ ಬೆಳ್ಳುಳ್ಳಿ ಮತ್ತು ಏಲಕ್ಕಿ ಫ್ಲೇವರ್ ಚೆನ್ನಾಗಿ ಕೊಡುತ್ತೆ. ಮರಳು ಮರಳಾಗಿ ಬರುತ್ತೆ ತುಪ್ಪ. ನೋಡಿ, ಈಗ ಕುದಿಬೇಕು. ಈಗ ಆಲ್ಮೋಸ್ಟ್ ಆಗಿದೆ ತುಪ್ಪ. ತುಂಬ ಸಿಂಪಲ್ಲಾಗಿ ಮಾಡ್ಬೋದು ಫ್ರೆಂಡ್ಸ್, ಚೆನ್ನಾಗೇ ಬರುತ್ತೆ ತುಪ್ಪ, ಗರಿಗರಿಯಾಗಿ ಮರಳು ಮರಳಾಗಿ ಬರುತ್ತೆ. ಮನೇಲೇ ಮಾಡ್ಕೋಬೋದು. ನೋಡಿ, ಆಯಿತು. ಈಗ ಅದನ್ನು ಶೋಧಿಸ್ಕೊಳ್ಳೋಣ. ಒಂದು ಬಾಕ್ಸಿಗೆ ಶೋಧಿಸ್ಕೊಂಡು ಇಟ್ಕೋಬೋದು. ಏನು ಚೆನ್ನಾಗಿ ಬಂದಿದೆ ನೋಡಿ. ಅದನ್ನು ಬೇಕಾದರೆ ಜಾಲರಿನಲ್ಲಿ ಶೋಧಿಸ್ಕೋಬೋದು. ನಾನು ಹಂಗೇನೆ ಶೋಧಿಸ್ತಾ ಇದ್ದೀನಿ ನೋಡಿ, ಚೆನ್ನಾಗಿ ಬಂದಿದೆ. ಈ ತುಪ್ಪನ ನಾವು ಈಗ ಎಣ್ಣೆ ಥರ ಇದೆ, ಓವರ್ ನೈಟ್ ಹಾಗೇ ಇಡೋಣ, ಚೆನ್ನಾಗಿ ಬರುತ್ತೆ. ನೋಡಿ, ಇಲ್ಲಿ ಇಷ್ಟು ಕಲೆಕ್ಟ್ ಆಗಿದೆ ಫ್ರೆಂಡ್ಸ್, ಅಷ್ಟು ಬೆಣ್ಣೆಯಲ್ಲಿ ತುಪ್ಪ. ನೋಡಿ, ಓವರ್ ನೈಟ್ ಇಟ್ಟು ತೆಗೆದ್ರೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಮರಳು ಮರಳಾಗಿ ಬಂದಿದೆ. ನೋಡಿ, homemade ತುಪ್ಪ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ. Thank you friends.